ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ಅದು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನೋಡುವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಕುಂಬಳಕಾಯಿ ಪಲ್ಯ, ಪಂಪ್ಕಿಂದು ಪಲ್ಯ. ಸಿಂಪಲಾಗಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಬರೋಣ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡೋಣ. ಕುಂಬಳಕಾಯಿನ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಇದನ್ನು ಕಟ್ ಮಾಡ್ಕೊಂಡು ನಾನು ನೀಟಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇದು ಎಳೆ ಕುಂಬಳಕಾಯಿ. ನಮಗೆ ಬಲ್ತಿರೋ ಕುಂಬಳಕಾಯಿ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಎಳೆ ಕುಂಬಳಕಾಯಿ ನಾನು ಮಾಡ್ತಾ ಇರೋದು. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಎರಡು ಈರುಳ್ಳಿ ಮೀಡಿಯಮ್ ಸೈಜ್ದು 2 ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ತೆಂಗಿನಕಾಯಿ ತುರಿಬೇಕು, ಇದನ್ನು ಆಮೇಲೆ ತೋರಿಸ್ತೀನಿ. ನಾನು ಇನ್ನೂ ತೆಂಗಿನಕಾಯಿ ತುರಿ ರೆಡಿ ಮಾಡ್ಕೊಂಡಿಲ್ಲ. ಒಂದು ಬಾಣಲಿಗೆ ಬಿಸಿ ಇಟ್ಕೊಂಡು ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದ ಮೇಲೇ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಖಾರಕ್ಕೆ ಬೇಕಾದರೆ ನೀವು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಳಿ. ನಮ್ಮನೆ ನಾವು ಖಾರ ಕಡಿಮೆ ತಿನ್ನೋದ್ರಿಂದ 3 ಹಸಿಮೆಣ್ಸಿನ್ಕಾಯಿನ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನಿಮ್ಮನೆ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ ಅಂದರೆ ಇನ್ನೊಂದು 3 ಎಕ್ಸ್ಟ್ರಾ ಮೆಣಸಿನ್ಕಾಯಿನ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ. ಕರಿಬೇವಿನ ಸೊಪ್ಪು ಸ್ವಲ್ಪ ನಾನು ಜಾಸ್ತಿ ಹಾಕ್ತೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದಾದಮೇಲೆ 2 ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ಒಂದು 3 ನಿಮಿಷ ಈರುಳ್ಳಿ ಫ್ರೈ ಆದರೆ ಸಾಕು. ತುಂಬ ಏನು ಫ್ರೈ ಮಾಡಬೇಕು ಅನ್ನೋದೇನಿಲ್ಲ, ಕುಂಬಳಕಾಯಿ ಜೊತೆ ಮತ್ತೆ ಫ್ರೈ ಆಗುತ್ತಲ್ವ, ಹಾಗಾಗಿ ಈರುಳ್ಳಿ ಫ್ರೈ ಮಾಡ್ತಾ ಮಾಡ್ತಾನೆ ನಾನು ತೆಂಗಿನಕಾಯಿನ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿನ ತುರ್ಕೊತಾ ಇದ್ದೆ. ಬೆಳಗ್ಗೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಕೆಲವೊಂದು ಕೆಲಸಗಳನ್ನ ಹಂಗೇ ಈರುಳ್ಳಿ ಕಟ್ ಮಾಡ್ಕೊಳ್ಳೋದೇ ಆಗಲಿ, ಟೊಮೊಟೊ ಕಟ್ ಮಾಡೋದೇ ಆಗಲಿ, ಈರುಳ್ಳಿ ಒಗ್ಗರಣೆ ಹಾಕ್ಬಿಟ್ಟು ಹಂಗೆ ಟೊಮೊಟೊ ಕಟ್ ಮಾಡ್ಕೊತಾ ಇರ್ತೀನಿ. ಅದೇ ರೀತಿ ಈರುಳ್ಳಿ ಫ್ರೈ ಮಾಡೋಕೆ ಇಟ್ಬಿಟ್ಟು ನಾವು ತೆಂಗಿನಕಾಯಿ ತುರಿನ ತುರ್ಕೊತಾ ಇದ್ದೀನಿ. ಆವಾಗ ಆವಾಗ ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಎಣ್ಣೆ ನಾನು ಒಂದು 3 ಸ್ಪೂನಷ್ಟು ಹಾಕಿದ್ದೀನಿ. ನೀವು ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮನೆ ಸ್ವಲ್ಪ ಆಯಿಲ್ ನಾವು ಕಡಿಮೆನೇ ಯೂಸ್ ಮಾಡೋದು, ಹಾಗಾಗಿ ನಾನು ಒಂದು ಎಣ್ಣೆ 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಹಂಗಾಗಿ ಈರುಳ್ಳಿ ಸ್ವಲ್ಪ ಡ್ರೈ ಡ್ರೈ ಅಂತ ಅನ್ನಿಸ್ತಾ ಇದೆ. ನೀವು ಬೇಕಾದ್ರೆ ಎಣ್ಣೆ ಪ್ರಮಾಣನ ಜಾಸ್ತಿ ಬೇಕಾದರೂ ಮಾಡ್ಕೊಳ್ಳಿ. ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು. ಇದಕ್ಕೇ ಚೆನ್ನಾಗಿ ವಾಶ್ ಮಾಡ್ಕೊಂಡಿರೋಂಥ ಕುಂಬಳಕಾಯಿನ ಹಾಕೊಳ್ಳೋಣ. ಇದು ಕುಂಬಳಕಾಯಿ ಸ್ವಲ್ಪ ದಪ್ಪ ಇತ್ತು, ಹಾಗಾಗಿ ನೋಡಿ ಉದ್ದ ಉದ್ದ ಕಾಣಿಸ್ತಾ ಇದೆ. ಕೆಲವೊಂದು ಸಣ್ಣ ಇರುತ್ತೆ ತೆಳ್ಳು, ಅದು ಸ್ವಲ್ಪ ಸಣ್ಣ ಅನಿಸುತ್ತೆ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕುಂಬಳಕಾಯಿ. ನನಗೆ ಈ ಥರ ಎಳೆ ಕುಂಬಳಕಾಯಿನೇ ಇಷ್ಟ ಆಗೋದು, ಬಲ್ತಿರೋ ಕುಂಬಳಕಾಯಿ ಅಷ್ಟೊಂದು ಇಷ್ಟ ಆಗಲ್ಲ ಪಲ್ಯ ಮಾಡಿದ್ರೆ. ಎಳೆ ಕುಂಬಳಕಾಯಿ ಬೇಗನೂ ಬೇಯುತ್ತೆ, ಅದ್ರ ಸಿಪ್ಪೆನೂ ಕೂಡ ಬಲ್ತಿರೋದಿಲ್ವಲ್ಲ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಮತ್ತು ಕೆಲವೊಂದು ಕುಂಬಳಕಾಯಿ ನೀರು ಬಿಡ್ಕೊಬಿಡುತ್ತೆ, ಇದೇನು ಆ ಥರ ಏನು ನೀರು ಬಿಡ್ಕೊಳ್ಳೋಕೆ ಹೋಗಲಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಳ್ಳಿ. ಕುಂಬಳಕಾಯಿಗೆ ಉಪ್ಪಿನ ಪ್ರಮಾಣ ಸ್ವಲ್ಪ ಕಡಿಮೆನೇ ಇರಬೇಕು. ಬೇಕು ಅಂದರೆ ಸಪ್ಪೆ ಅನ್ಸರ ಬೇಕಾದರೆ ನೀವು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈವನ್ನಾಗಿ ಎಲ್ಲ ಕಡೆ ಇದು ಮಿಕ್ಸ್ ಆಗಬೇಕು. ನೋಡಿ, ಈ ಕುಂಬಳಕಾಯಿ ಸ್ವಲ್ಪನೂ ಕೂಡ ನೀರು ಬಿಡ್ಕೊಂಡಿಲ್ಲ, ಹಾಗಾಗಿ ಕುಂಬಳಕಾಯಿ ಪಲ್ಯ ತುಂಬ ಚೆನ್ನಾಗಾಗಿದೆ. ಕೆಲವೊಂದು ನೀರು ಬಿಡ್ಕೊಬಿಡುತ್ತಲ್ಲ, ಅದು ಕುಂಬಳಕಾಯಿ ಸ್ವಲ್ಪ ಟೇಸ್ಟ್ ಕಡಿಮೆ ಇರುತ್ತೆ. ಇದು ಅಮ್ಮ ಭದ್ರಾವತಿಯಿಂದ ಬಂದರು, ಅಮ್ಮ ತೊಗೊಂಬಂದಿದ್ರು, ಮನೆ ಮುಂದೆನೇ ಗಿಡ ಹಾಕಿದ್ದಾರೆ, ಅಲ್ಲಿಂದ ತೊಗೊಂಬಂದಿರೋ ಅಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಪಲ್ಯ ಮಾತ್ರ. ಇದನ್ನು ನಾವು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಆವಾಗವಾಗ ತಿರುಗಿಸ್ಕೊತಾ ಇರಬೇಕು. ಒಂದು ಎರಡೆರಡು ನಿಮಿಷ ಬಿಟ್ಬಿಟ್ಟು ನಾವು ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂದರೆ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆವಾಗವಾಗ ಇದನ್ನು ತಿರುಗಿಸ್ಕೊತ ಏನಿಲ್ಲ ಅಂತ ಅಂದ್ರೂ ಒಂದು 10 ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಆವಾಗವಾಗ ಈ ಥರ ತೆಕ್ಕೊಂಡು ಮಿಕ್ಸ್ ಮಾಡ್ಕೊತ ಇರಿ. ಕೆಲವೊಂದು ನೀರು ಬಿಟ್ಕೊಳ್ಳುತ್ತಲ್ಲ, ಆ ಕುಂಬಳಕಾಯಿ ಏನೂ ಅನಿಸಲ್ಲ. ಇದು ನೀರು ಬಿಡೋದಿಲ್ವಲ್ಲ, ಹಾಗಾಗಿ ಆವಾಗವಾಗ ತಿರುಗಿಸ್ಕೊತಾನೆ ಇರಬೇಕು. ಕೆಲವೊಬ್ಬರು ಕುಕ್ಕರ್ಗೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ವಿಷಲ್ ಬರೆಸ್ತಾರೆ. ಅದು ತುಂಬ ಅಂದರೆ ತುಂಬ ಮೆತ್ತಗೆ ಬೆಂದು ಹೋಗ್ಬಿಡುತ್ತೆ. ಅದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಸ್ವಲ್ಪ ಅರ್ಧಂಬರ್ಧ ಅಂದರೆ ಒಂದು ಮುಕ್ಕಾಲು ಭಾಗ ಬೆಂದಿರಬೇಕು, ಆ ಥರ ಕುಂಬಳಕಾಯಿ ಪಲ್ಯ ಇಷ್ಟ ಆಗುತ್ತೆ. ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ನೋಡಿ, ಫ್ರೆಶ್ ಆಗಿರೋವಂಥ ತೆಂಗಿನಕಾಯಿ ತುರಿ ಅರ್ಧ ಕಪ್ ತೊಗೊಂಡಿದ್ದೀನಿ. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಇದ್ರ ಜೊತೆಲೇ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಒಂದು 5 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ನೋಡಿ, ಕುಂಬಳಕಾಯಿ ಪಲ್ಯ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಅದ್ರ ಜೊತೆಲೇ ಇನ್ನೊಂದು 5 ನಿಮಿಷ ಫ್ರೈ ಆದರೆ ಸಾಕು. ಹಸಿ ವಾಸನೆ ಹೋಗ್ಬೇಕಲ್ವ ತೆಂಗಿನಕಾಯಿ ತುರಿದು, ಹಾಗಾಗಿ ಒಂದು 5 ನಿಮಿಷ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈವನಾಗಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ. ಕೆಲವೊಬ್ಬರು ಮನೆ ತೆಂಗಿನಕಾಯಿ ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು, ನಾವು ಅಷ್ಟೇ ಸ್ವಲ್ಪ ತೆಂಗಿನಕಾಯಿನ ಕಮ್ಮಿನೇ ಯೂಸ್ ಮಾಡೋದು. ಬೇಕು ಅಂದರೆ ನೀವು ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ. ಅರ್ಧ ಕಪ್ ಹಾಕ್ಕೊಂಡ್ರೆ ಸಾಕು. ನೀವು ಕುಂಬಳಕಾಯಿ ಎಷ್ಟು ತೊಗೊಂಡಿರ್ತೀರ ಕ್ವಾಂಟಿಟಿ ಅದ್ರ ನೋಡಿಕೊಂಡು ನೀವು ತೆಂಗಿನಕಾಯಿ ತುರಿನ ತೊಗೊಳ್ಳಿ. ಇಲ್ಲಿ ನಾನು ತೊಗೊಂಡಿರೋದು ಅರ್ಧ kg ಕುಂಬಳಕಾಯಿ ಅಷ್ಟಿದೆ. ನಾನು ಅಮ್ಮ ದೊಡ್ಡದೇ ತೊಗೊಂಬಂದಿರೋ, ಅರ್ಧ ನಾನು ಅರ್ಧ ಮಾತ್ರ ಕಟ್ ಮಾಡಿ ನಾನು ಅರ್ಧ ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ದಿನ ಏನಾದರೂ ಇದರಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಕುಂಬಳಕಾಯಿ ಪಲ್ಯ. ಕೆಲವೊಬ್ರುಗಳು ಕುಂಬಳಕಾಯಿನ ಇಷ್ಟಪಡೋದಿಲ್ಲ. ಈ ರೀತಿ ಫ್ರೈಯ ಮಾಡಿಕೊಡಿ, ನೀರು ಹಾಕ್ದಲೇ ಒಂಥರ ಫುಲ್ ಉಡಿ ಉಡಿಯಾಗಿ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ ಚಪಾತಿ ಜೊತೆಲೂ ಚೆನ್ನಾಗಿರುತ್ತೆ. ಕೆಲವೊಬ್ಬರು ದೋಸೆ ಜೊತೆಲೂ ಚೆನ್ನಾಗಿರುತ್ತೆ ಅಂತಾರೆ. ಬಟ್ ನಾನು ಯಾವತ್ತೂ ದೋಸೆ ಜೊತೇಲಿ ಮಾಡಿಲ್ಲ. ರೊಟ್ಟಿ ಜೊತೆ ಚಪಾತಿ ಜೊತೇಲಿ ಕುಂಬಳಕಾಯಿ ಪಲ್ಯ ಮಾಡ್ತಾಯಿರ್ತೀನಿ. ನೋಡಿ, ಟೇಸ್ಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಎತ್ಕೊಂಡು ನೋಡ್ತಾ ಇದ್ದೀನಿ ಎಷ್ಟು ಬೆಂದಿದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಆಗಿದೆ ಪಲ್ಯ. ಎಳೆದಿರೋದ್ರಿಂದ ಬೇಗ ಬೇಯುತ್ತೆ ಈ ಕುಂಬಳಕಾಯಿ.
ಇಷ್ಟಾದರೆ ಸಾಕು. ಸೂಪರ್ ಡೂಪರ್ ಆಗಿರುವಂಥ ಕುಂಬಳಕಾಯಿ ಪಲ್ಯ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ. ಸಿಂಪಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮಾಡಿರುವಂಥ ಕುಂಬಳಕಾಯಿ ಪಲ್ಯ. Thank you.